Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ಈ ದಿನದ ಸುದ್ದಿ ವಿಶ್ಲೇಷಣಾ ಕಾರ್ಯಕ್ರಮದ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸಿದ್ದರಾಮಯ್ಯ ಬದಲಾವಣೆ ಅನಿವಾರ್ಯ ಅಗತ್ಯ. ತುಂಬಾ ವಿಷಾದದಿಂದ, ನೋವಿನಿಂದ ಆಗ್ರಹಿಸಲೇಬೇಕಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ದಯಮಾಡಿ ತಾವೇ ಸ್ವಯಂ ಪ್ರೇರಿತವಾಗಿ ಪದವಿ ತ್ಯಾಗ ಮಾಡೋದ್ರ ಮೂಲಕ ನಿಮ್ಮ ವ್ಯಕ್ತಿಗತ ಘನತೆ, ಗೌರವ ಮತ್ತು ಮುಖ್ಯಮಂತ್ರಿ ಪದವಿಯ ಯೋಗ್ಯತೆ ಮತ್ತು ಘನತೆಯನ್ನು ಎತ್ತಿ ಹಿಡೀರಿ. ದಯಮಾಡಿ ಮುಂದಿನ ಪೀಳಿಗೆಯ ರಾಜಕಾರಣಿಗಳಿಗೆಲ್ಲ ಒಂದು ಮೇಲ್ಪಂಕ್ತಿ ಹಾಕೊಡಿ ಅಂತ ಆಗ್ರಹಿಸಲೇಬೇಕಾಗಿದೆ. ನಮಗೆ ನೆನಪಿರಬಹುದು, ಈಗ ಎರಡು ತಿಂಗಳ ಹಿಂದೆ ಭಾರತದ ಕ್ರಿಕೆಟ್ ಜಗತ್ತಿನ ಸೂಪರ್ ಸ್ಟಾರ್ಗಳಾದ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಒಬ್ಬರಾದ ಮೇಲೆ ಒಬ್ಬರಂತೆ ಟೆಸ್ಟ್ ಕ್ರಿಕೆಟ್ನಿಂದ ಅಧಿಕೃತವಾಗಿ ತಮ್ಮ ನಿವೃತ್ತಿಯನ್ನ ಘೋಷಿಸಿದ್ರು. ಅದರಲ್ಲೊಬ್ರು ಕ್ರಿಕೆಟಿನ ಎಲ್ಲ ಪ್ರಕಾರಗಳಿಂದ ಘೋಷಿಸಿದ್ರೆ, ಕೆಲವರು ಒಂದು ದಿನದ ಕ್ರಿಕೆಟ್ ಮತ್ತು ಟೆಸ್ಟ್ ಕ್ರಿಕೆಟ್ ನಿಂದ ತಮ್ಮ ನಿವೃತ್ತಿಯನ್ನ ಘೋಷಿಸಿದ್ರು. ಆ ನಿವೃತ್ತಿ ಘೋಷಣೆ ಬಗ್ಗೆ ಇದೇ ರೀತಿ ಎರಡು ವರ್ಷಗಳಿಂದ ಚರ್ಚೆ ನಡೀತಾ ಇತ್ತು. ರೋಹಿತ್ ಶರ್ಮಾ ರಿಟೈರ್ ಆಗ್ತಾರಾ, ಕೊಹ್ಲಿ ರಿಟೈರ್ಮೆಂಟ್ ಘೋಷಿಸೋದು ಯಾವಾಗ ಅಂತ. ಈ ಸುದ್ದಿಯನ್ನ ಹಾಗೆ ಜೀವಂತವಾಗಿ ಇಟ್ಕೊಂಡ್ಬಿಟ್ಟು, ಯಾವ ರೀತಿ ಸಿದ್ದರಾಮಯ್ಯನವರು ಎರಡು ವರ್ಷದಿಂದ ಈ ಚರ್ಚೆಯನ್ನು ಜೀವಂತವಾಗಿ ಇಟ್ಕೊಂಡ್ಬಿಟ್ಟು ಹಾಗೆ ಮುಂದುವರಿತಾ ಇದಾರೋ, ಅವರಿಬ್ರು ಹಾಗೆ ಮುಂದುವರೆದಿದ್ರು. ಅದಾದ್ಮೇಲೆ ಕಾಲಧರ್ಮವೇ ಅವ್ರಿಗೆ ಆ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿಬಿಡ್ತು. ಎಲ್ಲ ಪ್ರಕಾರಗಳಲ್ಲೂ ಕೂಡ, ಅದು ಟಿ ಟ್ವೆಂಟಿ ಪಂದ್ಯವಾಗ್ಲಿ ಅಥವಾ ಟೆಸ್ಟ್ ಪಂದ್ಯವಾಗ್ಲಿ, ಎರಡೂ ಕಡೆ ಅವರ ಬ್ಯಾಟಿಂಗ್ ಕೈ ಕೊಡ್ತಾ ಬಂತು. ಅವರ ಕಳಪೆ ಪ್ರದರ್ಶನದಿಂದ ಸ್ವತಃ ಅವರೇ, ಅವರ ಆತ್ಮಸಾಕ್ಷಿ ಅವ್ರಿಗೆ ಬಹುಶಃ ಬುದ್ಧಿ ಹೇಳಿರ್ಬೇಕು, ಸಾಕು ನಿಮ್ಮ ನಾಯಕತ್ವದ, ನಿಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪ್ರತಿಭಾ ಪ್ರದರ್ಶನದ ಎಕ್ಸ್ಪೈರಿ ಡೇಟ್ ಮಾಗೋಗ್ಬಿಟ್ಟಿದೆ, ಈಗ ಇದು ನಿರ್ಗಮನದ ಕಾಲ ಅಂತ ಅವ್ರಿಗೆ ಸೊ ಅವ್ರಿಗೆ ಅವರ ಆತ್ಮಸಾಕ್ಷಿ ಸೂಚಿಸಿರ್ಬಹುದು. ಒಬ್ಬರಾದ್ಮೇಲೆ ಒಬ್ಬರಂತೆ ಮೊದಲು ತಮ್ಮ ಕಪ್ತಾನ್ಗಿರಿಯನ್ನು ಬಿಟ್ಕೊಟ್ರು, ತದನಂತರ ಆಟದಿಂದಲೇ ಸ್ಪರ್ಧಾತ್ಮಕ ಕ್ರಿಕೆಟ್ನಿಂದಲೇ ತಮ್ಮ ನಿವೃತ್ತಿಯನ್ನು ಘೋಷಿಸೋದ್ರ ಮೂಲಕ ಅಷ್ಟರ ಮಟ್ಟಿಗೆ ತಮ್ಮ ಮರ್ಯಾದೆಯನ್ನು ಉಳಿಸ್ಕೊಂಡ್ರು. ಸಿದ್ದರಾಮಯ್ಯನವರ ವಿಚಾರದಲ್ಲಿ ಅಷ್ಟೇ. ಸಿದ್ದರಾಮಯ್ಯನವರು ಬಹುಶಃ ಕರ್ನಾಟಕದ ಅತ್ಯಂತ ಅದೃಷ್ಟವಂತ ರಾಜಕಾರಣಿಗಳ ಪೈಕಿ ಒಬ್ರು. ಯಾಕೆಂತಂದ್ರೆ ಅವರು ಕಾಲಿಟ್ಟ ಪಕ್ಷಗಳಲ್ಲೆಲ್ಲ ಅವರೇ ಕೇಂದ್ರ ವಸ್ತು ಆಗ್ತಾ ಇದ್ರು, ಅವರೇ ಶಕ್ತಿ ಕೇಂದ್ರವಾಗ್ತಾ ಇದ್ರು. ಅದು ಹಿಂದೆ ಜನತಾ ಪರಿವಾರದಲ್ಲಾಗ್ಲಿ, ಅದಾದ ನಂತರ ಜನತಾ ದಳದಲ್ಲಾಗ್ಲಿ, ತದಾದ ನಂತರ ಕಾಂಗ್ರೆಸ್ಗೆ ಬಂದ ಕಾಂಗ್ರೆಸ್ಗೆ ಪ್ರವೇಶ ಮಾಡಿದ ನಂತರವಾದ್ರೂ ಆಗ್ಲಿ, ಯಾವ ಪಕ್ಷದಲ್ಲಿದ್ರು ಕೂಡ ಸಿದ್ದರಾಮಯ್ಯ ಪದವಿ ಇರ್ಲಿ ಪದವಿ ಇರ್ಲೇ ಇರ್ಲಿ, ಸಿದ್ದರಾಮಯ್ಯ ಅನ್ನೋದೇ ಒಂದು ಶಕ್ತಿ ಕೇಂದ್ರ. ಅಷ್ಟರ ಮಟ್ಟಿಗೆ ರಾಜಕೀಯ ನಾಯಕತ್ವದ ಒಂದು ವಿವಿ ಒಂದು ವಿಭಿನ್ನ ಮಾದರಿಯನ್ನ, ಒಂದು ಅನ್ಯನ್ಯ ಮಾದರಿಯನ್ನು ನೀವಾಗ್ಲೇ ಕರ್ನಾಟಕದ ಜನರ ಎದುರಿಗೆ ಪ್ರದರ್ಶಿಸಿದ್ದಾಗೋಗ್ಬಿಟ್ಟಿದೆ.
ತಾವು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಲೋಕದಳದ ಲೋಕದಳ ಅನ್ನೋ ಪಕ್ಷದಿಂದ ಏಕಾಂಗಿಯಾಗಿ ಸ್ಪರ್ಧಿಸಿ ಗೆದ್ದು ಬಂದು ಆವತ್ತಿನ ಜನತಾ ಪಕ್ಷದಲ್ಲಿ ವಿಲೀನಗೊಂಡ ಮೇಲೆ ಯಾವತ್ತು ಹಿಂದಿರುಗಿ ನೋಡ್ಲೇಬೇಕಾದ ಪ್ರಸಂಗವೇ ಬರಲಿಲ್ಲ. ತಾವು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಥವಾ ಕನ್ನಡ ಕಾವಲು ಸಮಿತಿ ಅಂತ ಕರೀತಾ ಇದ್ರು. ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿ ತಾವು ಅಧಿಕಾರ ರಾಜಕಾರಣವನ್ನ ಪ್ರವೇಶ ಮಾಡಿದ್ರೆ ರಾಮಕೃಷ್ಣ ಹೆಗಡೆ ಅವರ ಆ ಸುವರ್ಣ ಯುಗದಲ್ಲಿ ತಮಗೆ ಮಂತ್ರಿ ಸ್ಥಾನ ಸಿಕ್ತು. ಮೊದಲು ರಾಜ್ಯ ಸಚಿವ ಸ್ಥಾನ, ತದನಂತರ ಕ್ಯಾಬಿನೆಟ್ ಸಚಿವ ಸ್ಥಾನ. ಅದಾದ ನಂತರ ತಾವು ಹೆಚ್ಚೆಚ್ಚು ದೇವೇಗೌಡರ ಜೊತೆಗೆ ವಾಲ್ತಾ ಬಂದ್ರೆ. ತಾತ್ವಿಕ ಕಾರಣಗಳಿಂದ, ಸೈದ್ಧಾಂತಿಕ ಕಾರಣಗಳಿಂದ ರಾಮಕೃಷ್ಣ ಹೆಗಡೆ ಅವರಿಗಿಂತ ದೇವೇಗೌಡರೇ ಹೆಚ್ಚು ತಮಗೆ ಅಪಾಯಮಾನ ಅನ್ಸಿದ್ರು. ಅದಕ್ಕೆ ಸೂಕ್ತವಾದ ಬಹುಮಾನ ಕೂಡ ತಮಗೆ ಸಿಕ್ತು. ದೇವೇಗೌಡರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಆದಾಗ ನಿಮಗೆ ಆರ್ಥಿಕ ಸಚಿವ ಹುದ್ದೆಯನ್ನ ಕೊಟ್ಟರು, ಹಣಕಾಸು ಇಲಾಖೆಯನ್ನ ಕೊಟ್ಟರು. ಆ ಹಣಕಾಸು ಇಲಾಖೆ ನಿರಂತರವಾಗಿ ನಿಮ್ ಕೈಗೆ ದಕ್ತಾ ಬಂದಿದೆ. ನೀವು ಅಧಿಕಾರಕ್ಕೆ ಬಂದಾಗೆಲ್ಲ ಹಣಕಾಸು ಇಲಾಖೆ ಸಚಿವರಾಗಿದ್ರಿ. ಅದಾದ ನಂತರ ಜೆ ಎಚ್ ಪಟೇಲ್ರ ಮಂತ್ರಿಮಂಡಲದಲ್ಲಿ ತಾವು ಉಪಮುಖ್ಯಮಂತ್ರಿ ಮತ್ತು ಹಣಕಾಸು ಸಚಿವರಾಗಿದ್ರಿ. ಅದೇ ಪದವಿ ಮತ್ತೊಮ್ಮೆ ನಿಮಗೆ ದಕ್ಕಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಕೂಟ ಸರ್ಕಾರದಲ್ಲಿ ಕೂಡ ಧರ್ಮ್ ಸಿಂಗ್ ಮುಖ್ಯಮಂತ್ರಿ, ನೀವು ಉಪಮುಖ್ಯಮಂತ್ರಿ ಮತ್ತು ಹಣಕಾಸು ಸಚಿವರು. ಅದಾದ ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ನಿಮ್ಮ ನಾಯಕತ್ವದಲ್ಲೇ ಕಾಂಗ್ರೆಸ್ಗೆ ಪ್ರಚಂಡ ಗೆಲುವು ದೊರೆಯಿತು, ಸರಳ ಬಹುಮತ ಸಿಕ್ತು, ನೂರ ಇಪ್ಪತ್ತೆರಡು ಸೀಟ್ಗಳು ಬಂದ್ವು. ನೀವು ಮುಖ್ಯಮಂತ್ರಿ ಅನ್ನೋದನ್ನ ಅವತ್ತು ಯಾರು ಪ್ರಶ್ನೆ ಮಾಡ್ಲೇ ಇಲ್ಲ. ಅವತ್ತು ಪ್ರಶ್ನಾತೀತ ನಾಯಕರಾಗಿ ಮುಖ್ಯಮಂತ್ರಿ ಪದವಿಯನ್ನು ಅಲಂಕರಿಸಿರಿ. ಐದು ವರ್ಷಗಳ ಕಾಲ ಅಬಾಧಿತವಾಗಿ ಆಡಳಿತವನ್ನು ನಡೆಸಿರಿ. ತಾವು ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದ ಮರು ವರ್ಷದಲ್ಲೇ ಅಖಿಲ ಭಾರತ ಮಟ್ಟದಲ್ಲಿ ದೊಡ್ಡ ಕಂಪ ರಾಜಕೀಯ ಕಂಪನವೇ ಸಂಭ ಸಂಭವಿಸ್ಬಿಡ್ತು. ನೀವಿರುವ ಕಾಂಗ್ರೆಸ್ ಪಕ್ಷ ನೆಲಕಚ್ಚಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಕೇವಲ ನಲವತ್ನಾಲ್ಕು ಸ್ಥಾನಗಳನ್ನು ಪಡ್ಕೊಂಡು ಪ್ರತಿಪಕ್ಷ ಸ್ಥಾನವನ್ನು ಕೂಡ ಕಳ್ಕೊಂಡಿತ್ತು. ರಾಹುಲ್ ಗಾಂಧಿಯ ನಾಯಕತ್ವ ಅದೇ ಮೊದಲ ಬಾರಿಗೆ ದೊಡ್ಡ ಆಘಾತವನ್ನು ಅನುಭವಿಸಿತ್ತು. ಅಂತ ಸಂದರ್ಭದಲ್ಲಿ ನೀವು ಕಾಂಗ್ರೆಸ್ ಪಕ್ಷದ ಬಾವುಟವನ್ನ ಅಬಾಧಿತವಾಗಿ ಇಲ್ಲಿ ಎತ್ತಿ ಹಿಡಿದು ಎತ್ತಿ ಹಿಡಿದು ಮೆರೆಸಿದ್ದಾಯ್ತು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟು ಆ ಅವಧಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಬಲಿಷ್ಠ ವ್ಯಕ್ತಿಯೇ ಕೇಂದ್ರದಲ್ಲಿದ್ರು ಕೂಡ ನಿಮ್ಮ ಸ್ಥಾನಮಾನ ಮತ್ತು ಅಧಿಕಾರವನ್ನು ಯಾರೂ ಪ್ರಶ್ನೆ ಮಾಡೋ ಹಾಗಿರ್ಲಿಲ್ಲ. ಐದು ವರ್ಷದ ಆಳ್ವಿಕೆಯ ನಂತರ ಅದ್ಯಾಕೋ ಇದ್ದಕ್ಕಿದ್ದಂತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ದೊಡ್ಡ ಸಂದಿಗ್ಧವೇ ತಮಗೆ ಎದುರಾಯಿತು. ತಮಗೆ ಯಾವ ರೀತಿ ದೊಡ್ಡ ಪ್ರಮಾಣದ ಜನಬೆಂಬಲವಿತ್ತೋ ಅಷ್ಟೇ ಪ್ರಮಾಣದ ಶತ್ರುಗಳು ಕೂಡ ಸೃಷ್ಟಿಯಾಗಿದ್ರು. ಅವರೆಲ್ಲ ಬಗಲ್ಮೇ ದುಶ್ಮನ್ ಅನ್ನೋ ತರ ಹಿತಶತ್ರುಗಳೇ ನಿಮ್ಮ ಶತ್ರುಗಳಾಗಿದ್ರು. ಹೀಗಾಗಿ ಎರಡ್ ಸಾವಿರದ ಹದಿನಾರು ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿಮಗೆ ಚುನಾವಣಾ ಗೆಲುವಿನ ಬಗ್ಗೆ, ನಿಮ್ಮ ನಾಯಕತ್ವದ ಯಶಸ್ಸಿನ ಬಗ್ಗೆ ಅನುಮಾನ ಬಂತು. ಹೀಗಾಗಿ ಸಾಂಪ್ರದಾಯಿಕ ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದ ಜೊತೆಗೆ ಉತ್ತರ ಕರ್ನಾಟಕದ ಬದಾಮಿ ಕ್ಷೇತ್ರವನ್ನು ಕೂಡ ನೀವು ಆರಿಸ್ಕೊಂಡ್ರಿ. ಆವತ್ತ ನಿಮ್ಮ ಬೆಂಬಲಿಗರಿಗೆ, ನಿಮ್ಮ ಕಾರ್ಯಕರ್ತರಿಗೆ ನಿಮ್ಮ ಬಗ್ಗೆ ವಿಶ್ವಾಸ ಸ್ವಲ್ಪ ಕುಂಠಿತವಾಗ್ತಾ ಬಂತು. ಯಾಕೋ ನಮ್ಮ ಸಿದ್ದರಾಮಯ್ಯನವ್ರಿಗೆ ಗೆಲ್ಲೋ ಕಾನ್ಫಿಡೆನ್ಸ್ ಇಲ್ಲ, ಆತ್ಮವಿಶ್ವಾಸವೇ ಬತ್ತಿ ಹೋದಂಗೆ ಕಾಣುತ್ತೆ ಅನ್ನೋ ಅನುಮಾನ ಬಂತು. ಫಲಿತಾಂಶ ಬಂದಾಗ ಆ ಅನುಮಾನ ನಿಜವಾಗಿತ್ತು. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನೀವು ಜೆ ಡಿ ಎಸ್ನ ಜಿ ಟಿ ದೇವೇಗೌಡರ ಎದುರಿಗೆ ಮೂವತ್ತಾರು ಸಾವಿರ ಮತಗಳ ಭಾರಿ ಅಂತರದ ಪರಾಭವವನ್ನು ಅನುಭವಿಸಿದ್ರಿ. ಅದೃಷ್ಟವಶಾತ್ ಬದಾಮಿ ಕ್ಷೇತ್ರದಲ್ಲಿ ಭಾಜಪದ ಶ್ರೀರಾಮುಲು ಅವರ ವಿರುದ್ಧ ಸಾವಿರದ ಏಳ್ನೂರು ಮತಗಳ ಅಲ್ಪ ಅಂತರದಿಂದ ಗೆದ್ದು ಬಂದ್ಬಿಟ್ಟು ತಮ್ಮ ಗೌರವವನ್ನು ಉಳಿಸ್ಕೊಂಡ್ರಿ. ಅದಾದ ನಂತರ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರ ಬಂದಾಗಲೂ ಕೂಡ ನಿಮ್ಮ ಮಾತೇ ನಡೆಯಿತು. ನೀವೇ ಶಾಸಕಾಂಗ ಪಕ್ಷದ ನಾಯಕರಾಗಿ ಪುನರಾಯ್ಕೆಗೊಂಡ್ರಿ. ಆದ್ರೆ ಸರ್ಕಾರವನ್ನು ಸೇರ್ಲಿಲ್ಲ. ಸರ್ಕಾರ ಸೇರಿ ಉಪಮುಖ್ಯಮಂತ್ರಿಯಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಪದವಿ ಸಿಕ್ತು, ಪರಮಾಧಿಕಾರ ಸಿಗಲಿಲ್ಲ. ಯಾಕೆ ಅಂತಂದ್ರೆ ಅವರು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆದ್ರೂ ಕೂಡ ಶಾಸಕಾಂಗ ಪಕ್ಷದ ನಾಯಕತ್ವ ನಿಮ್ಮ ಕೈಯಲ್ಲಿತ್ತು. ಆ ಸಮ್ಮಿಶ್ರ ಸರ್ಕಾರವನ್ನ ನಿಮ್ಮ ಇಚ್ಛೆಯಂತೆ ನೀವು ಸೂತ್ರಧಾರರಾಗಿ ಹೊರಗಡೆಯಿಂದನೇ ಅದನ್ನ ಆಟ ಆಡಿಸಿದ್ರಿ. ಸುಮಾರು ಇಪ್ಪತ್ತು ತಿಂಗಳ ಕಾಲ ಮುಖ್ಯಮಂತ್ರಿ ಕುಮಾರಸ್ವಾಮಿ ಮತ್ತು ನಿಮ್ಮದೇ ಪಕ್ಷದ ಸಹೋದ್ಯೋಗಿಗಳಾಗಿದ್ದ ಡಿ ಕೆ ಶಿವಕುಮಾರ್, ಜಿ ಪರಮೇಶ್ವರ ಮುಂತಾದವರೆಲ್ಲ ಡೋಲಾಯಮಾನ ಸ್ಥಿತಿಯಲ್ಲಿರುವ ಹಾಗೆ ನೋಡ್ಕೊಂಡ್ಬಿಟ್ಟು ಕಡೆಗೂ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ನಂತರ ಆ ಸರ್ಕಾರ ಪತನವಾಯಿತು. ತಾವು ಬಯಸಿದ್ದು ಅದೇ ಅಂತ ಇಡೀ ಜಗತ್ತಿಗೆ ಗೊತ್ತಾಗಿತ್ತು. ಅದಾದ ನಂತರ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂತು. ಆಪರೇಷನ್ ಕಮಲದ ಯಶಸ್ಸಿನ ನಂತರ ಆ ಆಪರೇಷನ್ ಕಮಲದ ರೂವಾರಿ ಕೂಡ ನೀವೇ ಅನ್ನೋ ಒಂದು ಸಣ್ಣ ಅನುಮಾನ ಜನರ ಮನಸ್ಸಲ್ಲಿ ಇವತ್ತು ಉಳ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ಅವತ್ತು ಸಾಮೂಹಿಕ ಪಕ್ಷಾಂತರ ಮಾಡಿದ ಸುಮಾರು ಹದಿನೈದು ಮಂದಿ ಕಾಂಗ್ರೆಸ್ ಶಾಸಕರ ಪೈಕಿ ಬಹುಪಾಲು ಮಂದಿ ನಿಮ್ಮ ಆತ್ಮೀಯ ಶಿಷ್ಯರೇ ಆಗಿದ್ರು, ನಿಮ್ಮ ನಿಷ್ಠಾವಂತ ಬೆಂಬಲಿಗರೇ ಆಗಿದ್ರು. ಅದನ್ನ ಯಾ ಆ ಇತಿಹಾಸವನ್ನು ಯಾರು ಅಳಸ ಹಾಕ್ಲಿಕ್ಕಾಗಲ್ಲ. ಅದಾದ ನಂತರ ಸಾಕಷ್ಟು ನೀರು ಹರಿದಿದೆ. ಬಿಜೆಪಿ ಸರ್ಕಾರ ತನ್ನದೇ ತನ್ನ ಅಧಿಕಾರಾವಧಿಯಲ್ಲಿ ಮಾಡಿದ ಪ್ರಮಾದಗಳಿಂದಾಗಿ ಇಬ್ಬರು ಮುಖ್ಯಮಂತ್ರಿಗಳ ಬದಲಾವಣೆ ಆಯಿತು. ಕೊನೆಗೆ ಸರ್ಕಾರವೇ ಪತನವಾಯಿತು. ಮತ್ತೊಮ್ಮೆ ನಿಮ್ಮ ನಾಯಕತ್ವದಲ್ಲಿ ಚುನಾವಣೆಗೆ ಹೋದ ಕಾಂಗ್ರೆಸ್ ನೂರ ಮೂವತ್ತಾರು ಸೀಟುಗಳ ಪ್ರಚಂಡ ಬೆಂಬಲದೊಂದಿಗೆ, ಸುಭದ್ರ ಬಹುಮತದೊಂದಿಗೆ ಮತ್ತೆ ಅಧಿಕಾರಕ್ಕೆ ಬಂತು. ಆದರೆ ಈ ಬಾರಿ ನಿಮ್ಮ ನಾಯಕತ್ವ ಪ್ರಶ್ನಾತೀತವಾಗಿರಲಿಲ್ಲ. ನಿಮಗೆ ಸಮಬಲರಾಗಿ ಬೆಳೆದಿದ್ರು ಡಿ ಕೆ ಶಿವಕುಮಾರ್. ಕಾಂಗ್ ಪ್ರದೇಶ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಬೇರು ಮಟ್ಟದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುವಲ್ಲಿ, ಚೈತನ್ಯ ತುಂಬುವಲ್ಲಿ, ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಮೂಡಿಸೋದ್ರಲ್ಲಿ ಡಿ ಕೆ ಶಿವಕುಮಾರರ ಪಾತ್ರವನ್ನ ನಿಮ್ಮ ಪ್ರತಿಪಕ್ಷಗಳ ಶತ್ರುಗಳು ಕೂಡ ಗಮನಿಸ್ತಾ ಇದ್ರು. ಬಿಜೆಪಿಯಲ್ಲೂ ಕೂಡ ಅಯ್ಯೋ ನಮ್ಗೊಬ್ಬ ಡಿ ಕೆ ಶಿವಕುಮಾರ್ ಅಂತ ನಾಯಕ ಯಾಕೆ ಸಿಗ್ಲಿಲ್ಲ ಅನ್ನೋ ಭಾವನೆ ಮೂಡಿಸೋ ರೀತಿಯಲ್ಲಿ ಅವರ ಸಾಮರ್ಥ್ಯ ಪ್ರದರ್ಶನ ನಡೆದಿತ್ತು. ಹೀಗಾಗಿ ಬಲಾಬಲ ಪರೀಕ್ಷೆ ಬಂದಾಗ ಅದಾಗೋ ಮುಖ್ಯಮಂತ್ರಿ ಪದವಿ ನಿಮಗೆ ದತ್ತು. ಕಾಂಗ್ರೆಸ್ ಹೈಕಮಾಂಡು ಮತ್ತೊಮ್ಮೆ ನಿಮಗೆ ಬೇಡ ಅನ್ನೋ ಸ್ಥಿತಿಯಲ್ಲಿ ಇರಲಿಲ್ಲ. ಯಾಕಂದ್ರೆ ಅಷ್ಟು ಲೋ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಆವತ್ತಿನ ಹೈಕಮಾಂಡ್ಗೆ ಹೀನಾಯವಾದ ಸೋಲಾಗಿತ್ತು. ಅವರಿಗೆ ಮೊದಲಿನ ಆತ್ಮವಿಶ್ವಾಸ ಉಳಿದಿರಲಿಲ್ಲ. ಹೈಕಮಾಂಡಿನ ದೌರ್ಬಲ್ಯವೇ ನಿಮ್ಮ ಶಕ್ತಿಯಾಗಿ ಪರಿಣಮಿಸ್ಬಿಟ್ಟು ಮತ್ತೊಮ್ಮೆ ನಿಮ್ಮ ಅಧಿಕಾರ ದತ್ತು. ನೀವು ಮುಖ್ಯಮಂತ್ರಿ ಆದ್ರೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆದ್ರು. ಆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ನಿಂದ ಇವತ್ತಿನವರೆಗೂ ಕೂಡ, ಅಂದ್ರೆ ಎರಡು ವರ್ಷ ಪೂರ್ತಿಯಾದ ನಂತರವೂ ಕೂಡ ಪ್ರತಿನಿತ್ಯ ಈ ಪ್ರಶ್ನೆ ಜೀವಂತವಾಗೇ ಇತ್ತು, ಚರ್ಚೆಗೊಳಪಟ್ಟಿತ್ತು. ಏನು ಅಂತಂದ್ರೆ, ಎರಡೂವರೆ ವರ್ಷಗಳ ನಂತರ ನೀವು ಬಿಟ್ಕೊಡ್ತೀರಾ ಅಂತ. ನಿಮ್ಮಿಬ್ಬರ ನಡುವೆ ಫಿಫ್ಟಿ ಫಿಫ್ಟಿ ಅಧಿಕಾರ ಹಂಚಿಕೆ ಒಪ್ಪಂದವಾಗಿದೆ, ಒಳ ಒಪ್ಪಂದವಾಗಿದೆ, ರಹಸ್ಯ ಒಪ್ಪಂದವಾಗಿದೆ, ಅದಕ್ಕೆ ಹೈಕಮಾಂಡಿನ ಪ್ರಮುಖರೇ ಸಾಕ್ಷಿ ಅನ್ನೋ ಮಾತು ಜೀವಂತವಾಗಿತ್ತು. ಅದೇ ಅದೇ ರೀತಿಯಲ್ಲಿ ತಾವು ಈ ಅವಧಿಗೆ ಮುಖ್ಯಮಂತ್ರಿ ಆದ ನಂತರ ಒಂದೇ ಒಂದು ಹೊಸ ರೀತಿ, ಹೊಸ ಬಗೆಯ ಚಿಂತನೆ, ಧೋರಣೆ, ಮನೋಧರ್ಮ, ಕಾರ್ಯಶೈಲಿ ಪ್ರದರ್ಶನವಾಗ್ಲೇ ಇಲ್ಲ. ಅದರ ಬದಲು ಒಂದಾದ್ಮೇಲೆ ಒಂದರಂತೆ ಯಾರೂ ಕಂಡು ಕೇಳಿರದಂತ ಕೆಲವು ಹಗರಣಗಳು ತಮಗೆ ಹಿಂಬಾಲಿಸ್ತಾ ಹೋದವು. ಕಳೆದ ಲೋಕಸಭಾ ಚುನಾವಣೆಯ ನಂತರ ಚುನಾವಣೆಯಲ್ಲೇ ನಿಮಗೆ ಹಿನ್ನಡೆಯಾಗಿತ್ತು. ಕೇವಲ ಒಂದು ವರ್ಷದ ಹಿಂದೆ ನೂರ ಮೂವತ್ತಾರು ಸೀಟುಗಳನ್ನು ಗೆದ್ದಿದ್ದ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂಬತ್ತು ಸ್ಥಾನಗಳನ್ನ ಪಡೀತು. ಎನ್ ಡಿ ಎ ಮೈತ್ರಿಕೂಟಕ್ಕೆ ಹತ್ತೊಂಬತ್ತು ಸ್ಥಾನಗಳು ಬಂದವು. ಅದಷ್ಟೇ ಅಲ್ಲ, ಸುಮಾರು ನೂರ ನಲವತ್ತೆರಡು ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ನಿಮಗೆ ಹಿನ್ನಡೆಯಾಯಿತು. ಈ ವಾಸ್ತವವನ್ನ ಮರೆಮಾಚಿ ತಾವು ಮುಂದುವರಿತಾ ಹೋದ್ರೆ, ತಾವು ಈ ಎರಡನೇ ಅವಧಿಯ ಯಶಸ್ಸು ಮತ್ತು ತದನಂತರದ ಮುಂದುವರಿಕೆಗೆ ಕಾರಣ ನಿಮ್ಮ ಗ್ಯಾರಂಟಿ ಸ್ಕೀಮ್ಗಳು. ಹೌದು, ನಿಜ. ಈ ರಾಜ್ಯದ ಸುಮಾರು ನಾಲ್ಕೂವರೆ ಕೋಟಿ ಬಡವರ ಬುದ್ಧಿ ಮನಸ್ಸುಗಳನ್ನು ಸುಲಭವಾಗಿ ನೀವು ವಶಪಡಿಸ್ಕೊಂಡ್ಬಿಟ್ರಿ ಆ ಐದು ಗ್ಯಾರಂಟಿಗಳ ಮೂಲಕ. ಆ ಗ್ಯಾರಂಟಿಗಳಿಂದಾಗಿ ಸರ್ಕಾರದ ವಿವಿಧ ನಿಗಮಗಳು, ಇಲಾಖೆಗಳಿಗೆ ನಷ್ಟವಾದರೂ ಸರಿಯೇ ಅಧಿಕಾರ ಪೀಠ ಭದ್ರವಾಗಿರ್ಬೇಕನ್ನೋ ಏಕೈಕ ಉದ್ದೇಶ ಇತ್ತು. ಇದಕ್ಕಾಗಿ ನೀವು ದಿಲ್ಲಿಯ ಆ ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ ತಂತ್ರಗಾರಿಕೆಯನ್ನ ಅನುಕರಣೆ ಮಾಡ್ಬಿಟ್ರಿ. ತಾವು ಮರ್ತೇ ಬಿಟ್ಟಿದ್ರಿ, ಆ ದಿಲ್ಲಿ ಅನ್ನೋದು ಒಂದು ರಾಜ್ಯವೇ ಆಗಿರ್ಲಿಲ್ಲ, ಅದೊಂದು ವೈಭವೀಕೃತ ಮಹಾನಗರ ಪಾಲಿಕೆ ಆಗಿತ್ತು. ಆ ದಿಲ್ಲಿ ಸರ್ಕಾರಕ್ಕೆ ಪೊಲೀಸ್ ಇಲಾಖೆ ಜವಾಬ್ದಾರಿ ಇರಲಿಲ್ಲ, ಅದನ್ನು ಕೇಂದ್ರ ಸರ್ಕಾರವೇ ನಿರ್ವಹಿಸ್ತಾ ಇತ್ತು. ಅಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇರಲಿಲ್ಲ, ಕೃಷಿ ಇಲಾಖೆ ಇರಲಿಲ್ಲ, ನೀರಾವರಿ ಇಲಾಖೆ ಇರಲಿಲ್ಲ, ಅರಣ್ಯ ಇಲಾಖೆ ಇರಲಿಲ್ಲ, ಯಾವುದೂ ಇರಲಿಲ್ಲ. ಅವೆಲ್ಲ ಜವಾಬ್ದಾರಿ ಇರುವಂತಹ ಕರ್ನಾಟಕದಂತಹ ದೊಡ್ಡ ರಾಜ್ಯದಲ್ಲಿ ನೀವು ಆ ದಿಲ್ಲಿ ಪ್ರಯೋಗವನ್ನ ಮಾಡಿ ಚುನಾವಣೆಯನ್ನೇನೋ ಗೆದ್ರೆ ಸರ್ಕಾರ ನಿರ್ವಹಿಸೋದು ಕಷ್ಟವಾಯಿತು. ಕಳೆದ ಎರಡು ವರ್ಷಗಳಿಂದ ಸ್ವತಃ ಮುಖ್ಯಮಂತ್ರಿಯಾಗಿ, ಹಣಕಾಸು ಸಚಿವರಾಗಿ ನೀವು ನನ್ನ ನಿಮ್ಮ ಪರದಾಟದಿಂದಾಗಿನೇ ಜನತೆಗೆ ನಿಮ್ಮ ಸರ್ಕಾರದ ಭದ್ರತೆಯ ಬಗ್ಗೆ, ನಿಮ್ಮ ಸರ್ಕಾರದ ದಕ್ಷತೆಯ ಬಗ್ಗೆ ಅನುಮಾನ ಬರ್ಲಿಕ್ಕೆ ಶುರುವಾಯಿತು. ನಿಮ್ಮ ಪಕ್ಷದ ಶಾಸಕರ ಗೊಣಗಾಟ ಮೊದಲನೇ ದಿವಸದಿಂದನೇ ಶುರುವಾಗಿತ್ತು, ಇವತ್ತು ಪರಾಕಾಷ್ಠೆ ತಲುಪಿದೆ. ಯಕಶ್ಚಿತ್ ಒಬ್ಬ ರಾಮನಗರದ M L A Iqbal Hussain ಬಹಿರಂಗವಾಗಿ ಶಿವಕುಮಾರ್, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋ ಕಾಲ ಬಂದ್ಬಿಟ್ಟಿದೆ, ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ದು ಅನಿವಾರ್ಯ ಅಂತ ಅವ್ರು ಹೇಳ್ತಾರೆ. ಇದನ್ನ ಇಕ್ಬಾಲ್ ಹುಸೇನ್ ಹೇಳ್ಬೇಕಾಗಿಲ್ಲ, ಅಥವಾ ಬಿ ಆರ್ ಪಾಟೀಲ್ ಹೇಳ್ಬೇಕಾಗಿಲ್ಲ, ರಾಜು ಕಾಗೆ ಹೇಳ್ಬೇಕಾಗಿಲ್ಲ, ಅಥವಾ ನಿಮ್ಮ ಪ್ರತಿಪಕ್ಷದ ವಿರೋಧಿಗಳು ಹೇಳ್ಬೇಕಾಗಿಲ್ಲ. ಕರ್ನಾಟಕ ಜನತೆ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಯಾಕಂದ್ರೆ ಸಾಕು, ಪ್ರತಿಯೊಂದು ಮಾನವ ನಿರ್ಮಿತ ವಸ್ತುವಿಗೆ ಯಾವ ರೀತಿ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೋ, ರಾಜಕೀಯ ನಾಯಕತ್ವಕ್ಕೂ ಕೂಡ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ. ತಮಗೂ ಕೂಡ ವಯಸ್ಸಾಗಿದೆ ಅನ್ನೋ ಕಾರಣಕ್ಕೆ ಮಾತ್ರವಲ್ಲ, ತಮಗೂ ಕೂಡ ಆ ಮೊದಲಿನ ಲವಲವಿಕೆ ಇಲ್ಲ, ನಿಮ್ಮ ನೆನಪಿನ ಶಕ್ತಿ ಕೂಡ ಕೈ ಕೊಡ್ತಾ ಇದೆ, ನಿಮ್ಮ ಆಡಳಿತದಲ್ಲಿ ಆ ಮೊದಲಿನ ಚುರುಕುತನ ಇಲ್ಲ. ಅದರ ಜೊತೆಗೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ನಿಮ್ಮಿಂದ ಜಾತಿ ಮೀಸಲಾತಿ ಹೊರತುಪಡಿಸಿ ಒಂದೇ ಒಂದು ಹೊಸ ಬಗೆಯ ಚಿಂತನೆ, ಧೋರಣೆ, ಆಲೋಚನಾ ಕ್ರಮ ಹೊರಗೆ ಬಂದೇ ಇಲ್ಲ. ಇಡೀ ಆರ್ಥಿಕ ವ್ಯವಸ್ಥೆ ಬಗ್ಗೆ ಯಾವ್ದಾದ್ರು ಒಂದು ವಿಶಿಷ್ಟವಾದ ಒಳನೋಟವನ್ನು ಕೊಟ್ಟಿದ್ದೀರಾ? ಗ್ಯಾರಂಟಿಗಳಿಂದಾದ ಆ ಆರ್ಥಿಕ ಒತ್ತಡವನ್ನು ಎದುರಿಸ್ಲಿಕ್ಕಾಗದೆ ಪದೇ ಪದೇ ಕೇಂದ್ರ ಸರ್ಕಾರದ ವಿರುದ್ಧ ಬೆರಳು ತೋರಿಸ್ಬಿಟ್ಟು ಆಂದೋಲನ ರಾಜಕಾರಣ ಕಳೆದ್ಬಿಟ್ರಿ. ಅಧಿಕಾರದಲ್ಲಿದ್ರು ಆಂದೋಲನದ ರಾಜಕಾರಣ, ನೀವು ನಿಮ್ಮ ಸಹೋದ್ಯೋಗಿಗಳೆಲ್ಲ ಹೋಗ್ಬಿಟ್ಟು ಪ್ರತಿಭಟನೆ ಸತ್ಯಾಗ್ರಹ ಮಾಡೋ ಸ್ಥಿತಿಗೆ ಬಂದ್ರೆ ಇದು ಸರ್ಕಾರ ನಡೆಸೋ ಶೈಲಿ ಅಲ್ಲ. ಸಿದ್ದರಾಮಯ್ಯನವರೇ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ತಮಗೆ ತಾವು ಈ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ತರ ಜನರೇ ಸಾಕು ಸಾಕು ಬಿಟ್ಕೊಡಿ ಅಂತ ಒತ್ತಡ ಹೇರೋಕ್ಕಿಂತ ಮುಂಚೆ ಸ್ವಯಂ ಪ್ರೇರಿತವಾಗಿ ತಮಗೆ ಸೂಕ್ತವಾದ ದಿನ ಮತ್ತು ಸಮಯವನ್ನು ಆರಿಸ್ಕೊಂಡ್ಬಿಟ್ಟು ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡಿ. ಆಗ ನಿಮ್ಮ ಬಗ್ಗೆ ಜನಮಾನಸದಲ್ಲಿರೋ ಗೌರವ ಇನ್ನಷ್ಟು ಹೆಚ್ಚುತ್ತೆ. ಅಯ್ಯೋ, ಸಿದ್ದರಾಮಯ್ಯ ಎಂಥ ಮೇಲ್ಪಂಕ್ತಿಯನ್ನು ಹಾಕೊಟ್ರು ಅನ್ನೋ ಒಂದು ಕೀರ್ತಿ ಶೇಷರಾಗಿ ನೀವು ಅಧಿಕಾರದಿಂದ ನಿರ್ಗಮಿಸಬಹುದಾಗುತ್ತೆ. ತಾವು ಅಧಿಕಾರದಿಂದ ಇಳಿದ್ರೂ ಕೂಡ ಕಾಂಗ್ರೆಸ್ ಪಕ್ಷ ನಿಮ್ಮನ್ನು ಬಿಟ್ಟು ಮುಂದುವರಿಲಿಕ್ಕಾಗಲ್ಲ. ಯಾರೇ ಮುಖ್ಯಮಂತ್ರಿ ಆದ್ರೂ ಕೂಡ ಸಿದ್ದರಾಮಯ್ಯನವರ ಬೆಂಗಾವಲಿಲ್ಲದೇನೆ ಅವರು ಮುಂದುವರಿಲಿಕ್ಕಾಗಲ್ಲ. ತಾವು ಮಾರ್ಗದರ್ಶಕರಾಗಿ ಪಕ್ಷವನ್ನ ಮುನ್ನಡೆಸ್ರಿ ಅಷ್ಟೇ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ನಿಮ್ಮ ಇದುವರೆಗಿನ ಸಮಾಜವಾದಿ ಚಿಂತನೆಯ ಒಂದು ಒಳನೋಟವನ್ನು ಕೊಡೋದ್ರ ಮೂಲಕ ಅಲ್ಲೂ ಕೂಡ ಒಂದು ಹೊಸ ಹೊಳಪನ್ನು ತರ್ಲಿಕ್ಕೆ ಸಾಧ್ಯ. ಪರ್ಯಾಯ ಸಾಧ್ಯತೆಗಳ ಬಗ್ಗೆ ಎಲ್ಲ ಯೋಚನೆ ಮಾಡ್ಬಿಟ್ಟು ಸ್ವಯಂ ಪ್ರೇರಿತ ಪದವಿ ತ್ಯಾಗ ಮಾಡಿದ್ರೆ ಸಿದ್ದರಾಮಯ್ಯನವರ ಬಗ್ಗೆ ಕರ್ನಾಟಕದ ಜನತೆಯ ವಿಶ್ವಾಸ ಮತ್ತು ಗೌರವ ಹೆಚ್ಚುತ್ತೆ ಅಂತ ಹೇಳ್ತಾ ಈ ಸಂಚಿಕೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.